ಇದು ಟ್ರ್ಯಾಕ್ಟರ್ ತೊಗೊಂಡಿಲ್ಲದ್ರೆ ಶಿವಶಕ್ತಿ ಫ್ಯಾಕ್ಟ್ರಿ ಹೋಗಿದ್ರಿ. ಒಮ್ಗೆ ಇಲ್ದಿದ್ರೆ ಎಂಟು ನಟ್ ಕಟ್ಟಾಗಿ ಗಾಲಿ ಪೂರ ಹೊರಗೆ ಬಂದೈತ್ರಿ. ಈಗ ಇಲ್ಲದ್ರೆ ಶಿವಶಕ್ತಿ ಫ್ಯಾಕ್ಟ್ರಿ ಬಂದ್ರಿ. ಈ ಫ್ಯಾಕ್ಟ್ರಿ ಇಟ್ಟು ತಯಾರು ಮಾಡಿದಾರಲ್ಲ, ಈ ಫ್ಯಾಕ್ಟ್ರಿ ಎಷ್ಟು ಖರ್ಚು ಬಂದಿರ್ಬೇಕು ಕಮೆಂಟ್ದಾಗ ಹೇಳ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆ ಆಗೈತ್ರಿ. ನಿಮಗೆ ಬಾಸ್ ಆಯ್ತು ಗ್ಯಾಂಗ್ದ ಎಲ್ಲ ತೋರ್ಸ್ಲಾಗೇನ್ರಿ, ಗ್ಯಾಂಗ್ದ ಮತ್ತು ಫ್ಯಾಕ್ಟ್ರಿಗೆಲ್ಲ ಟ್ರ್ಯಾಕ್ಟರ್ದ ಎಲ್ಲ ಏನೋ ತೋರ್ಸ್ಲಾಗೇನು. ಅದಕ್ಕೆ ಇದ್ರೆ ಇವತ್ತು ಫುಲ್ ವ್ಲಾಗ್ ಇಲ್ದ್ರೆ ಟ್ರ್ಯಾಕ್ಟರ್ದು ಮಾಡಬೇಕು ಅಂತ. ಫುಲ್ ವ್ಲಾಗ್ ಅಂದ್ರೆ ಫುಲ್ ವ್ಲಾಗ್ ಅಲ್ರಿ, ಒಂದು ಅರ್ಧ ವ್ಲಾಗ್ ಟ್ರ್ಯಾಕ್ಟರ್ದು ಬರ್ತಿದ್ದೆ ನೋಡ್ರಿ ಏನಾಗ್ತದೆ. ಈಗಲದ್ರ ಅದ ವ್ಲಾಗ್ ಮಾಡ್ಬೇಕಂತ ಬಂದೇನು ಗ್ಯಾಂಗ್ ಕಡೆ. ಇಲ್ಲ ನೋಡ್ರಿ, ಒಂದು ಫ್ಯಾಕ್ಟ್ರಿ ಒಂದು ಟ್ರ್ಯಾಕ್ಟರ್ ಇಲ್ಲದ್ರ ರೀ ಇದಕ್ಕೆ ಹೋಗಿದ್ರಿ ಈಗ ಜವಾರ್ ಫ್ಯಾಕ್ಟ್ರಿ ಹೋಗೈತಿ. ಅರ್ಜುನ್ ಟ್ರ್ಯಾಕ್ಟರ್ ಇದ್ದಿಲ್ಲ, ಅದ್ಲಕ್ಕೆ ಜವಾರ್ಗೆ ಹೋಗೈತಿ ಈಗ. ಇಲ್ದ್ರೆ ಜಾಯಿಂಟೆಡ್ ಟ್ರ್ಯಾಕ್ಟರ್ ತುಂಬ್ಕಾರ ನೋಡ್ರಿ. ಒಂದು ಡಬ್ಬಿ ತುಂಬಿಲ್ಲದ್ರೆ ಅಲ್ಲಿ ಹಚ್ಚಾರು, ಒಂದೊಂದು ಡಬ್ಬಿ ತುಂಬ್ಕಾರು. ಇಲ್ಲಿ ಐತೆ ನೋಡ್ರಿ ನಮ್ಮ ಮಣಿಕಂಠ ಟ್ರ್ಯಾಕ್ಟರ್ ಹೆಂಗೈತೆ ನೋಡ್ರಿ. ಮೊನ್ನೆ ಈ ಥರದಾಗ ಗಾಲಿ ಹುಚ್ಚದ್ರಿ. ಯಾವ ಸೈಡ್ ಅದ್ರಿ ಇಲ್ಲಿ ತೋರ್ಸ್ತಾನಿಲ್ರಿ ನಿಮಗೆ, ಬ್ಲಾಗ್ ಮಾಡಿರನ್ರಿ ಅದ ಇಲ್ಲಿ ಅದ ಗಾಲಿ ಇದ ನೋಡ್ರಿ, ಮ್ಯಾಕ್ ಕರಿಕರು ಇದ ನೋಡ್ರಿ. ಇದು ಪೂರಾ ಹುಚ್ಚಿತಿ ಕಿತ್ತಿ ಬಂದೈತ್ರಿ ಚಿಕಡೆ ಸೈಡ್ ಗಾಲಿ ಪಾಕಟ್ ಆಗಿದ್ರ ಟ್ರಾಜಡಿ ಪೂರಾ ಹಿಂಗೆ ಡಬ್ಬಿ ಪೂರಾ ಕೆಳಗೆ ಉರಿತ್ರಿ. ನಾವು ಹೋದ್ರ ಅಂದ್ರೆ ಕ್ರೇನ್ಲಿ ಎಲ್ಲ ಎಬ್ಬಿಸಿದ್ರ ಮಾಡಿರು. ಅದ್ರ ಹಿಂಗೆ ಟ್ರಾಕ್ಟರ್ ಪೂರಾ ಡಬ್ಬಿ ಇರ್ತೀವಿ, ಡಬ್ಬಿ ಹಿಂಗೆ ಹೊಳಿತ್ರಿ ಹಿಂಗೆ ಯಾಶ್ ಆಗಿತ್ತು ಪೂರಾ. ಕಬ್ಬುಗಳು ಭೀ ಎಲ್ಲ ಯಾಶ್ ಆಗಿದ್ದು ಹೇರಿಂದೆಲ್ಲ ಎಲ್ಲ ಕಬ್ಬು ಹೇರ್ಕರೆ ಇನ್ನಟ್ಟಿದ್ದು ಕಬ್ಬು ಹೇರೋಣ. ಇದು ಟ್ರಾಕ್ಟರ್ ತೊಗೊಂಡಿಲ್ಲದ್ರೆ ಶಿವಶಕ್ತಿ ಫ್ಯಾಕ್ಟ್ರಿ ಹೋಗಿದ್ರಿ. ನಾ ಇಲ್ದ್ರ ಗಾಡಿ ತೊಗೊಂಡು ಹೋಗೋಣ, ಗಾಡಿ ತೊಗೊಂಡಿದ್ರೆ ಮಾಂಜ್ರ ಹೋಗಿ ಹಚ್ಚುನು ರೀ. ಆಮೇಲೆ ಟ್ರಾಕ್ಟರ್ಗೆ ಮಾಮನ ಕೂಡ ಟ್ರಾಕ್ಟರ್ದಾಗ ಶಿವಶಕ್ತಿ ಫ್ಯಾಕ್ಟ್ರಿ ಹೋಗಿ ಇದನ್ನ ಬಿಟ್ಟ ಸ್ವಲ್ಪ ತಿರ್ಗಾಡ್ತಾರೆ ವ್ಲಾಗ್ ಮಾಡೋಣ, ಅಲ್ಲಿದ ವ್ಲಾಗ್ ಮಾಡ್ರಿ ಮತ್ತು ವಾಪಸ್ ಬರೋಣ್ರಿ. ಎಲ್ಲ ಇಲ್ಲ ನಾವು ತುಂಬ್ಕಾರ ನೋಡ್ರಿ ಡಬ್ಬಿಗಳು. ಮತ್ತು ಟ್ರಾಕ್ಟರ್ ಭೀ ಫುಲ್ ಗಾಣೆ ಐತ್ರಿ, ವರ್ಷಕ್ಕೆ ಬೇಕು. ನಿನ್ನೆ ಮನೆ ತೆಗಿದ್ದು ಟ್ರಾಕ್ಟರ್ ಒರ್ಸ್ಬೇಕಿತ್ತು, ಆದ್ರೆ ನಂಗೆ ಸ್ವಲ್ಪ ಆರಾಮಿಲ್ಲ ಆಗಿತ್ತು, ನಾನು ಮಾಡಿಲ್ಲ. ಮತ್ತು ಇಲ್ದ್ರೆ ಇವೆಲ್ಲ ಇದಕ್ಕೆ ಇದನ್ನ ಹಚ್ಚದ್ ನೋಡ್ರಿ, ಬಣ್ಣ ಹಚ್ಚದ್ರಲ್ಲೇ ಸಾಕಳಿಗಳಿಗೆ ಬಣ್ಣ ಎಲ್ಲ ಹೋಯ್ತು ನೋಡ್ರಿ. ಹಿಂಗೆ ಬಡದ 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 ಹೋಗ್ತಿರಿ ಸೀಸನ್ದ ಎಲ್ಲ. ಮತ್ತು ಸೀಸನ್ ಬಗ್ಗೆ ಮತ್ತೆ ಹಚ್ಚೋದು. ಇದು ನೋಡಿ ಇವತ್ತೆಲ್ಲ ಪೂರಾ ಬಣ್ಣ ಯಾವ ಥರ ಕಾಣಿಸ್ಕೊತಿ ಈಗ ಹೆಂಗೆ ಕಾಣಿಸ್ಕೈತಿ ನೋಡ್ರಲ್ಲೇ ಒಂದು ಮೂರು ತಿಂಗಳದಾಗ ಇದ. ಮತ್ತು ಇವೆಲ್ಲ ಬಣ್ಣ ಚೇಂಜ್ ಮಾಡ್ಕೊಬಿಡ್ತೀವಿ ಇವೆಲ್ಲ ಪೂರ. ಇಲ್ಲಿ ಈ ಥರ ಮಾಡ್ರಿ ಹಳದಿ ಮತ್ತು ಕೆಂಪ, ಭಾರಿ ನಮ್ಮ ಕರ್ನಾಟಕದ ಕಲರ್ ನೋಡ್ರಿ. ಹೇರ್ ಕರ್ರಿ ಅದು ಭೀ ನೋಡೋರ್ ತಗೋರಿ ಹೆಂಗೆ ಹೇರ್ಕೋರು ಯಾನ. ಇಲ್ಲೆಲ್ಲ ಹೇರ್ಕ ನೋಡ್ರಿ ಅನ್ನಗಳಿಗೆ.
ಅರೆ ಅದೇ ನಸಿನ ಪಾತ್ ಹೇಳಿ ಹೇರ್ಕಾವು ನಮ್ಮ ಡಬೆ.
ಇಲ್ಲ ಇಲ್ಲ ಈ ದಾದ ಏನು ಬೇರೆ ಕೊಟ್ಟಿದ್ದಿಲ್ಲ ಕರೆ ಕೆಲಸ ಇಲ್ಲ ಅನ್ನಾಗ
ಈ ಅನ್ನ ಒಂದ ನಮ್ಮ ಮಾವನೇ
ಬೇರೆ ಡ್ಯೂಟಿ ನಡೆದಿಲ್ಲ ಅನ್ನೋದ. ಹಾಂ
ಬಂದವು. ಇವು ನಮ್ಮ ವಾಗ ನೋಡ ಬರ್ತವ. ಈಗ
ನೋಡಲ್ಲ ತುಮಕ ನೋಡಲ್ಲ. ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತರ್ಲೆ, ಆ ಗಾಲಿ ಅದ ಅನ್ಕತ್ನು ಅದಲ್ರಿ ಇದಾತರಿ. ನಂಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ನೋಡಿಲ್ರಿ. ಇದಾಗಲ್ಲ ನೋಡ್ರಿ, ಪೂರಾ ಇಲ್ದಿದ್ರೆ ಇದಾನ ಗಾಲಿ ಐತಿ ನೋಡ್ರಿ, ಗಾಲೆಲ್ಲ ಕಿತ್ತಿ ಹೊರಗೆ ಬಂದೈತ್ರಿ ಕಡೆ ಭಾಳ ಕಡೆ ಇದು ಟ್ರಾಜಿಡಿ. ಅದಕ್ಕೆ ಪಲ್ಲದ ಸ್ವಾಮಿ ಹೆಂಗೈತಲ್ರಿ, ಇದೆಲ್ಲ ಪೂರಾ ಡಬ್ಬಿನ ಬಿದ್ದತ್. ಏನಾಯ್ತು ಆಮೇಲೆ ಎರಡು ದಿವಸ ಭಾಳ ಅಂದ್ರೆ ಭಾಳ ಅನ್ಸ್ತು ಟ್ರಾಕ್ಟರ್. ಈಗ ಏನಿಲ್ರಿ, ಕರೆಕ್ಟ್ ಹೊಂಟೈತಿ. ಇಲ್ಲಿ ನೋಡ್ರಿ, ಅವತ್ತಿಲ್ದ್ರೆ ಅದೆಲ್ಲ ನಟ್ಗಳು ಜೋಡ್ಸಿದ್ರು, ಇವೆಲ್ಲ ನಟ್ಗಳು ಕುಣ್ಸಿದ್ವು. ಕುಣ್ಸುವಾಗ ಇಲ್ದಿದ್ರೆ ಇದೊಂದು ನಟ್ಟು ಮುರಿತು. ಇಲ್ಲಿ ನೋಡ್ರಿ, ಇದು ನಟ್ ಏನಾರ ಹಾಕಿಲ್ಲ, ಇದೊಂದು ಹಾಕಕ್ ಬೇಕು. ಕುಣ್ಸುವಾಗ ಮುರಿತಾರೆ, ಹೊಸ ನಟ್ಟ ಮುರಿತು ಕುಣ್ಸುವಾಗ. ಈಗೆಲ್ಲ ಮಾಲ್ ಪೂರಾ ಡೂಪ್ಲಿಕೇಟ್ ಬರ್ತಾವು ನೋಡ್ರಿಲ್ಲ. ಹೊಸ ನಟ್ ಒಟ್ಟು ತಿರ್ಸ್ಕತ್ತಿದ್ದು ರೀ ತಾಕತ್ ಹಚ್ಚಿ, ಯಾಕಂದ್ರೆ ಬಿಗದ್ ಮಾಡ್ಬೇಕಂದ್ರೆ ತಾಕತ್ ಹಚ್ಚಿ ಇದು ಮಾಡ್ಕತ್ತಿದ್ದು. ಅದ್ರ ಮ್ಯಾಗ ಎದ್ ನೆತ್ತ ಬಿಗಿಕತ್ತಿದ್ದು ರೀ, ಅವು ಬಿಗದಿರ್ತಿಲ್ಲ ಅದ್ರ ಮೇಲೆ ರೀ. ಅದ್ರಲ್ಲೇ ನಟ್ಟ ಮುರಿದೋಯ್ತು ನೋಡಿ. ಹಂಗಾಗೈತಿ. ಅವಾಗ ಅವಾಗ ಚೆಕ್ ಮಾಡ್ಕೋತಿರ್ಬೇಕು ನೋಡ್ರಿ ಇವೆಲ್ಲ ನಟ್ಟು ಹೋದೆಲ್ಲ. ಒಂದು ಯಾವ ಥರ ನೋಡ್ರಿ ಹೆಂಗಾಗಿರ್ಬೇಕ್ರಿ. ಎಟ್ಟು ಹೇಳ್ರಿ, ಮೂರ ಆರ ಎಂಟು ನಟ್ಟ ಒಮ್ಗೆಲೆ ಎಂಟು ನಟ್ಟು ಕಟ್ಟಾಗಿ ಗಾಲಿ ಪೂರ ಹೊರಗೆ ಹೊರಗೆ ಬಂದೈತೆ ಅಂದ್ರೆ ವಿಚಾರ ಮಾಡ್ರಿ ಅವ್ರು ಹೆಂಗಾಗಿರ್ಬೇಕಂತ. ಒಮ್ಗೆಲೆ ಇಲ್ದಿದ್ರೆ ಎಂಟು ನಟ್ಟು ಕಟ್ಟಾಗಿ ಗಾಲಿ ಪೂರ ಹೊರಗೆ ಬಂದೈತ್ರಿ. ಇದು ಎಟ್ಟು ಕೆಟ್ಟಾಗಿರ್ಬೇಕು ಟ್ರಾಜೆಡಿ ಅಕ್ಕಟ್. ಈಗ ಇಲ್ದ್ರೆ ಇದೊಂದು ತುಮ್ಕಾರು, ಇನ್ನೊಂದು ಅದೊಂದು ತುಮ್ಕ, ಇದೊಂದು ಐದು ಹತ್ತು ನಿಮಿಷನ ಮುಗಿಸ್ತಾರೆ ಅದ ಆ ಡಬ್ಬಿ ತುಂಬೋದ. ಅದಾಗನ ಹೊರಗೆ ತೆಗಿತಾರೆ, ಅದೆಲ್ಲ ನಿಮ್ಗೆ ತೋರಿಸ್ತೇನೆ ಅದ. ಆಮೇಲೆ ಅವ್ರ ಮಾಂಜ್ರಿ ಹೋಗೋಣ, ಮಾಂಜ್ರಿಗೆ ಮಾಮನ ಟ್ರಾಕ್ಟರ್ ತೊಗೊಂಬರ್ತಾರೆ ಮಾಂಜ್ರಿ ತನ. ಆಮೇಲೆ ಟ್ರಾಕ್ಟರ್ದಾಗ ಕೂತ್ ಅಲ್ಲಿಂದ ಇಲ್ಲದ್ರ ಇದು ಹೋಗ್ಬರ್ತದ ಗಾಡಿ. ನಮ್ಮ ಗಾಡಿ ಇಲ್ದ್ರ ಮಾಂಜ್ರಿ ಅಕ್ಕ ಮನೆ ಹಚ್ಚಿ ಫ್ಯಾಕ್ಟ್ರಿ ಹೋಗೋಣ್ರಿ, ಶಿವಶಕ್ತಿ ಫ್ಯಾಕ್ಟ್ರಿ. ಈಗ ಇಲ್ಲದ್ರ ಶಿವಶಕ್ತಿ ಫ್ಯಾಕ್ಟ್ರಿ ಬಂದು ರೀ. ಈಗ ನೋಡಿದ್ರಲ್ಲ, ಇದರ ಶಿವಶಕ್ತಿ ಫ್ಯಾಕ್ಟ್ರಿ ನೋಡಿಲ್. ಇಲ್ಲ ನೋಡ್ತಿ, ಇದ ಈ ಕಡೆ ಮುಂದೆಲ್ಲ ಏನಾಗೈತ್ರಿ. ಈಗ ಇಲ್ದ್ರ ಟ್ರಾಕ್ಟರ್ ನಾವು ನಂಬರ್ ಹಚ್ಚೈತಿ, ಜಾಯಿಂಟ್ ಟ್ರಾಕ್ಟ್ರ ನಂಬರ್ ಸ್ವಲ್ಪ ಇದಾವ್ರಿ. ಒಂದು ಮುಂದೆ ಒಂದು ಹತ್ತು ಗಾಡಿ ಇದಾವು, ಆ ಗಾಡಿ ಆಗ ನಮ್ಮ ನಮ್ಮ ನಂಬರ್ ಬರ್ತೈತಿ. ಆಮೇಲೆ ರಿಸಿಪ್ಟಲ್ಲಿ ತಗೊಂಡ ಗಾಡಿ ಹಚ್ಚಿ ಹೋಗೊಂಡ್ರಿ ಆತ. ಈ ಗಾಡಿ ನಂಬರ್ ಇಲ್ದ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆಲ್ಲ ಬರ್ತೈತಿ, ಅದಕ್ಕೆ ಈಗ ಹಚ್ಚಿ ಹೋಗೊಂಡ್ರಿ. ಮತ್ತು ರಾತ್ರಿ ಇಲ್ದಾರ ಡ್ರೈವರ್ ಅಣ್ಣ ಸಚಿನ ಇದಾರಲೆ, ಡ್ರೈವರ್ಕಿ ಮಾಡ್ತಾರಲೆ, ಅವ್ರ ಅಣ್ಣ ಬಂದಿಲ್ದ್ರ ಟ್ರಾಕ್ಟರ್ ವಾಪಸ್ ಇದನ್ನ ಕುಲ್ಲ ಮಾಡ್ಕೊಂಡು ತೊಗೊಂಬರ್ತಾರೆ ನೋಡ್ರಿ. ಇದು ಮೊದಲ್ದರ ಟ್ರಾಕ್ಟರ್ ಮ್ಯಾಗ ಮಣಿಕಂಠದ ಬರ್ಸಿದ್ರಲ್ಲ, ಅದಿಲ್ದರ ಸ್ವಲ್ಪ ಉಚ್ಚಿದ್ರಿ ಅದು.
ಇದ್ರಲ್ಲೇ ಬರ್ತಿದ್ದೆ, ರೇಡಿಯಮ್ಲೆ ಬರ್ಸಿತ್ತು ನೋಡಿ. ಮನಿ ಕಟ್ಟದ ಕಲರ್ಲೆ ಬರ್ಸ್ಬೇಕಿತ್ತು ರೀ, ರೇಡಿಯಮ್ಲೆ ಬರ್ಸಿತ್ತು, ಅದು ಮುಚ್ಚಿದ್ರಿ ಅದು. ಮತ್ತೇನು ಸೀಸನ್ ಆಯ್ತು ತಗೋರಿ. ಮತ್ತೆ ಬೇರೆ ಡಿಸೈನ್ ಮಾಡೋದಿದ್ರಿ ಅದು, ಅವಾಗ ಮಾಡ್ರಿ ಅದು ಭಾರಿ ಬಿಗಿ. ನಮ್ಮೆಲ್ಲರ ಜಾಯಿಂಟ್ ಟ್ರಾಕ್ಟರ್ ಶಿವಶಕ್ತಿಗೆ ಬರ್ತಿದ್ರಿ. ಮೊದಲು ಯಾ ಕಡೆ ಭೀ ಹೋಗ್ತಿದ್ವಿ ಜವಾರ್ಕ್ ಬಿ. ಆದ್ರೆ ಈಗಲ್ದ್ರ ಅರ್ಜುನ್ ಟ್ರಾಕ್ಟರ್ ಇದ್ದಿಲ್ಲ, ಅದೆಲ್ಲ ಜವಾರ್ಕ್ ಹೋಗಿದ್ದೆ. ನಾ ಇಲ್ದ್ರ ಮತ್ತೆ ಅರ್ಜುನ್ ಟ್ರಾಕ್ಟರ್ ಜವಾರ್ಕ ಹೋಗಿದ್ದೆ. ಅದಕ್ಕೆ ಶಿವಶಕ್ತಿ ಒಂದು ವಿಡಿಯೋ ಮಾಡಿ ಅಂದ್ರೆ ಜವಾರ್ ಫ್ಯಾಕ್ಟ್ರಿ ವಿಡಿಯೋ ಮಾಡಿಲ್ಲ. ಮತ್ತು ನಾಳೆ ಹೋಗ್ಬೇಕಂತ ಪ್ಲ್ಯಾನ್ ಐತೆ, ನೋಡ್ರಿ ಏನಾಗ್ತದ. ನಾಳೆ ಎಲ್ಲರ ಪ್ಲ್ಯಾನ್ ಐತೆ ತಗೋರಿ, ಜವಾರ್ ಫ್ಯಾಕ್ಟ್ರಿ ಹೊಂಟದ ಶಿರೊಳಗೆ, ಮತ್ತೆಲ್ಲ ವಿಡಿಯೋ ಮಾಡ್ರತ್ತ. ಅದ್ರ ಫ್ಯಾಕ್ಟ್ರಿ ಹೆಂಗಿದೆ ಯಾನ ಅಲ್ಲಿ ಹೇಳ್ಕತ್ತಿದ್ದ ದಾದಾರಿ. ನಮ್ಮ ಮಾಮನಕದ್ರು ಒಳಗೆ ವಿಡಿಯೋ ಮಾಡ್ಕೊಡ್ತಾರತ್ತ, ಇಲ್ಲಿ ಒಳಗೆ ವಿಡಿಯೋ ಮಾಡ್ಕೊಡ್ಲ ನೋಡ್ರಿ. ಅಲ್ಲೆಲ್ಲ ವಿಡಿಯೋ ಮಾಡಿ ಕೊಟ್ರಂದ್ರೆ ಫ್ಯಾಕ್ಟ್ರಿ ಒಳಗೆ ಯಾವ ಥರ ಇತ್ತು ಅಂದ್ರೆ ನಿಮ್ಗೆ ತೋರಿಸ್ತೇನತ್ತ ನೋಡಾರತ್ತ. ನಂಬರ್ ಟ್ರಾಕ್ಟ್ರು ಹೊಂಟಿದವ್ರಿ, ನಂಬರ್ ಜಲ್ದಿ ಬರ್ತೇನೆ ಅನ್ಸೈತಿ. ಫಸ್ಟ್ ಟೈಮ್ ಅಂದ್ರಲ್ಲ ಫ್ಯಾಕ್ಟ್ರಿಗೆ ಯಾವಾಗಿಲ್ಲ ಹೇಳ್ರಿ. ರಾತ್ರಿ ಮೂರು ಗಂಟೆ ಇದ್ರು, ಮೂರು ನಾಲ್ಕು ಗಂಟೆ ಇದ್ರು ಅವಾಗ ಹೋಗಿತ್ತು ಮನಿ. ಭಾಳ ಕಡೆ ಆಗಿತ್ತು. ಎಣ್ಣೆ ಕ್ಯಾನ್ ನೋಡ್ರಿ ಅವ್ರು. ಹಾಂ ರೀ, ಯಾತ್ರ ರೀ ಮಳ್ಳಿ ರೀ? ಹಾಂ ರೀ.
ಮಳ್ಳಿ ನೀರು, ಮಳ್ಳಿ ನೀರು.
ಏನಕ ನೋಡ್ರಲ್ಲ ಅವು ದೊಡ್ಡ ಗಾಡಿಗಳ, ಅವೆಲ್ಲರ ಮಳ್ಳಿ ನೀರು ಒಯ್ತಾವ ನೋಡ್ರಿ ಟ್ಯಾಕ್ಟ್ರಿದಾನು. ಈಗೆಲ್ಲ ಟ್ರಾಕ್ಟರ್ ವೇಸ್ಟ್ ನೋಡ್ರಿ ಒಟ್ಟು ನೀವು ನೋಡಿಲ್. ಇಲ್ಲಿ ಏನ್ ಪೂರ ನೋಡ್ತೀರಿ, ಎಲ್ಲ ಕೆಲ ಟ್ರಾಕ್ಟರ್ಗಳು ಅದಾವು. ಎಲ್ಲ ಇಲ್ದ್ರ ಸ್ಲಿಪ್ ತೊಗೊಂಡು ನಿಲ್ಸಿದಾರ ರೀ. ನಂಬರ್ ಒನ್ ಹೋಗಿ ಖಾಲಿ ಮಾಡಿ ಬರ್ತಾರ. ನಾವ್ರು ಭೀ ಹಂಗೆ ಮಾಡಿದ್ವಿ, ಸ್ಲಿಪ್ ತೊಗೊಂಡು ನಿಲ್ಸದ, ನಂಬರ್ ಒನ್ ಸಂಜೆ ದಾದ ಬಂದು ಖಾಲಿ ಮಾಡ್ಕೊತಾರೆ. ಫ್ಯಾಕ್ಟ್ರಿ ನೋಡ್ರಲ್ಲ ಎಷ್ಟು ದೊಡ್ಡದು ಇರ್ತೈತಿ. ಫ್ಯಾಕ್ಟ್ರಿಗೆ ಇದು ಎಷ್ಟು ಬಜೆಟ್ ಇದಿರ್ಬೇಕು ಒಂದು ಕಮೆಂಟ್ ಮಾಡ್ರಿ ನೋಡು. ಈ ಫ್ಯಾಕ್ಟ್ರಿ ಇಟ್ಟು ತಯಾರು ಮಾಡಿದಾರಲ್ಲ, ಈ ಫ್ಯಾಕ್ಟ್ರಿ ಎಷ್ಟು ಖರ್ಚು ಬಂದಿರ್ಬೇಕು ಕಮೆಂಟ್ದಾಗ ಹೇಳ್ರಿ. ಪೂರಾ ಫ್ಯಾಕ್ಟ್ರಿ ಎಷ್ಟು ಐತಿ ನೋಡ್ರಲ್ಲ, ಅಲ್ಲಿಂದ ಸ್ಟಾರ್ಟ್ ಐತೆ ತಗೋರಿ, ಇಲ್ಲಿಂದ ಇರ್ತಕ್ಕ. ಮತ್ತಿಲ್ದ್ರ ಈ ಕಡೆ ಎಲ್ಲ ಪೂರಾ. ಮತ್ತಿಲ್ದ್ರ ಯಾರು ಕಮ್ಮಿ ಕಮ್ಮಿ ಸಾವಿರಾರು ಜನ ಕೆಲಸ ಮಾಡ್ತಾರೆ ಒಮ್ಮೆ. ಭಾಳ ಕಡೆ ಇರ್ತೈತ್ರಿ ನೋಡ್ರಲ್ಲ. ಎಷ್ಟು ದೊಡ್ಡ ದೊಡ್ಡ ಮಷಿನ್ಗಳು ಅದಾವು ಅವು. ಹೋಗಿ ಬಿಡವು ಇತನ ಇತನ ದೊಡ್ಡ ದೊಡ್ಡದ ನೋಡ್ರಲ್ಲ ಅವ ಎಲ್ಲ ಕಡೆ. ಏನು ನೋಡಲ್ಲ, ಇಲ್ಲಿ ಮುಂದೊಂದು ಇದ್ರ ಐತಿ ನೋಡ್ರಿ. ರೂಮ್ ಗತ್ಲೆ ಕಾಣಿಸ್ತಿದ್ರಲ್ಲ ಅಲ್ಲಿ ಸ್ಟ್ರೇಟಲ್ಲಿ, ಅಲ್ಲಿ ಕೊಡ್ತಾರೆ ಚೀಟಿ, ಚೀಟಿ ತೊಗೊಂಡ್ರಿ ಅತ್ತ. ಇವೆಲ್ಲ ಈ ಕಡೆ ಏನ್ ಇದೆ ನೋಡಿ, ಇವೆಲ್ಲ ತಕೊಂಡ್ ನಿಂತದ ಅದು. ಫ್ಯಾಕ್ಟ್ರಿ ಇಲ್ಲದ ದಿವಸ ಆಳುಗಳ ಪಗಾರ ಕೋಟಿಗಟ್ಟಲೆ ಹೋಗ್ತಿರ್ಬೇಕು, ಎಷ್ಟೋ ಕೋಟಿ ಹೋಗ್ತಿರ್ಬೇಕು. ಯಾಕಂದ್ರೆ ಏನ್ ಸ ಏನಿಲ್ಲ, ಸಾವಿರಾರು ಕಟ್ಲೆ ಜನ ಕೆಲಸ ಮಾಡ್ತಾರು. ಭಾಳ ಕಟ್ಟಿರ್ತ ಬಿಡ್ರಿ ಅಡ. ಮತ್ತು ಒಂದ ಏನ ಟ್ರಾಕ್ಟರ್ ರೇಟ ಕೆಲಸ ಮಾಡ್ತಾರೆ. ಏನಕ ನೋಡ್ರಿ ದೊಡ್ಡ ಗಾಡಿಗಳು, ಅದು ಜೆ ಸಿ ಬಿ ಐತೆ, ಭಾಳ ರಾಡ ಐತಿ. ಐ ನೋಡಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಶಿವಶಕ್ತಿ ಫ್ಯಾಕ್ಟ್ರಿ.
ಈಗ ಇಲ್ದ್ರೆ ಟೋಕನ್ ತಕೊಂಡು ರೀ. ಒಂದೂರ ನಲ್ವತ್ನಾಲ್ಕನೇ ನಂಬರ್ ಬಂದೈತಿ ನೋಡ್ರಿ ಗಾಡಿದು. ಒಂದೂರ ನಲ್ವತ್ನಾಲ್ಕನೇ ಐತ್ರಿ ನೋಡ್ರಿ, ಇಲ್ಲಿ ಬರ್ದಿಂದೈತಿ. ಏನಂದ್ರೆ ಯಾರ್ದ್ರ ಗಾಡಿ ಇಲ್ದಿದ್ರೆ ಎಲ್ಲರ ಒಂದು ಕಡೆ ಹಚ್ಚು ನೋಡ್ರಿ. ಮೊದಲ್ದ್ರೆ ಯಾರ್ದ್ರ ಗಾಡಿ ಹೊಂಟಿರ್ತಾವಲ್ಲ, ಮಾಂಜಿರ್ ತನಕ ಹೋಗೊಂಡಿರ್ತ. ಯಾವ್ದ್ರ ನಮ್ಮ ಸೈಡ್ದು ಭಾಳ ಹೊಂಟಿರ್ತಾವ ಗಾಡಿಗಳು ರೀ, ಟ್ರಾಕ್ಟರ್ ಡಬ್ಬಿಗಳ, ಟ್ರಾಕ್ಟರ್ಗಳ. ಆ ಟ್ರಾಕ್ಟರ್ದಾಗ ವಾಪಸ್ ಊರಿಗೆ ಊರಿಗೆ ಹೋಗಿ ಬರ್ತೀವಿ ನೋಡ್ರಿ. ಎಲ್ಲ ಡಬ್ಬಿಗಳೆಲ್ಲ ಟೋಕನ್ ತಗೊಂಡು ಒಳಗೆ ಬಂದು ನಿಲ್ಸ್ಯಾರ ನೋಡ್ರಿ. ಎಷ್ಟು ಸರ್ ನೋಡ್ರಲ್ಲ. ಈ ಕಡೆ ಒಂದು ಹಾದಿ ಇದ್ರಿ, ಈ ಕಡೆ ಬರ್ಕ್ ಬರ್ತೀವಿ. ಆದ್ರೆ ಅಲ್ಲಿ ಪೊಲೀಸರು ಇದ್ರಿ, ಅವ್ರು ಹೇಳ್ರು ಸ್ಟ್ರೇಟ್ ಮುಂದೆ ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲದ್ರ ಗಾಡಿ ಈ ಕಡೆ ತಂದು ಹಚ್ಚ ಬರುತ್ತೆ. ಹಾಂ ರೀ, ಎಲ್ಲ ಹಚ್ಚೋದ್ರಿ?
ದಾಮಲ ಎಲ್ಲ ಬೇಡ, ಮುಂದಿನ ಹೋಗೋಣ ಅಂತ.
ಇನ್ನೆಲ್ಲರ ಖಾಲಿ ಜಾಗದಾಗ ಎಲ್ಲ ನಿಲ್ಸೊಂಡ್ರತ್ತ ಗಾಡಿ. ಫ್ಯಾಕ್ಟ್ರಿ ನೋಡಿದ್ರಿ, ಅಲ್ಲಿ ಎಬ್ಸ್ಕತಿರ್ತಾವ, ಎಲ್ಲ ಹೋಗಿ ಬರೋಣ.